Audio Jungle. Audio Jungle.
ಮಳೆಗಾಗಿ ವಿಶೇಷ ಪೂಜೆ ಮಾಡಿದ ಜಕ್ಕಲಿ ಗ್ರಾಮದ ಮಹಿಳೆಯರು, ಪೂಜಾ ದಿನವೇ ಪ್ರತ್ಯಕ್ಷನಾದ ಮಳೆರಾಯ. ಗದಗ ಜಿಲ್ಲೆ ರೋಣ ತಾಲೂಕು ಜಕ್ಕಲಿ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಅನೇಕ ಭಾಗಗಳಲ್ಲಿ ಸತತ ಎರಡು ತಿಂಗಳುಗಳ ಕಾಲ ಮಳೆಯಿಲ್ಲದೆ ಬೇಸತ್ತು ಜುಲೈ ಹತ್ತು ಗುರುವಾರದಂದು ಜಕ್ಕಲಿ ಗ್ರಾಮದ ಸುಣಗಾರ ಓಣಿ, ಪಿಂಜಾರ ಓಣಿ ಮತ್ತು ಜಂಗಣ್ಣವರ ಓಣಿಯ ಮಹಿಳೆಯರು ಮಳೆಗಾಗಿ ಪ್ರಾರ್ಥನೆ ಮಾಡುವುದರೊಂದಿಗೆ ಗುರ್ಜಿ ಹಾಡುವುದರ ಮೂಲಕ ಗ್ರಾಮದ ಪ್ರತಿಯೊಂದು ಮನೆಗೆ ತೆರಳಿ ಸಂಪ್ರದಾಯದ ಪ್ರಕಾರ ಗುರ್ಜಿ ಹಾಡು ಹಾಡುತ್ತಾ ಗ್ರಾಮದ ಪ್ರತಿ ಮನೆಯಲ್ಲಿ ಕೊಡುವ ದವಸ ಧಾನ್ಯಗಳನ್ನು ತೆಗೆದುಕೊಂಡು ಮತ್ತು ಪ್ರಸ್ತಾಕ್ಕೆ ಅಂದರೆ ಹಳ್ಳದ ಪೂಜೆ ಮಾಡಲಿಕ್ಕೆ ಜೋಳ, ಅಕ್ಕಿ ಮತ್ತು ಇತರೆ ಧಾನ್ಯ ಹಾಗೂ ಕಾಣಿಕೆಗಳನ್ನು ಸಂಗ್ರಹಿಸಿದರು. ಮಳೆರಾಯನಿಗಾಗಿ ಗ್ರಾಮದ ರೇಣುಕಾದೇವಿ ಯುವಕ ಸಂಘದವರು ಕೂಡ ಪೂಜೆಯ ಪ್ರಸಾದಕ್ಕೆಂದು ಗ್ರಾಮದ ಪ್ರಮುಖರಲ್ಲಿ ಸಕ್ಕರೆ, ಬೆಲ್ಲ, ರವಾ, ಎಣ್ಣೆ ಹೀಗೆ ಬೇರೆ ಬೇರೆ ಪದಾರ್ಥಗಳ ದೇಣಿಗೆ ಪಡೆದು ಗುರುವಾರದಂದು ಗ್ರಾಮದ ಸುಣಗಾರ ಕಾಲೋನಿಯಲ್ಲಿ ಇರುವ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ರೇಣುಕಾ ಯಲ್ಲಮ್ಮ ಜೋಗತಿಯರನ್ನು ಕರೆಸಿ ತಾಯಂದಿರ ಪಡಲಿಗಿ ತುಂಬುವುದರ ಮೂಲಕ ಜೋಗು ಹಾಡಿ ಕುಂಭ ಪೂಜೆ ಮಾಡಿ ದೇವರ ಮಂಗಳಾರತಿ ಮಾಡಿದರು. ತದನಂತರ ಮಳೆರಾಯನ ಪ್ರಸಾದಕ್ಕೆಂದು ಮಾಡಿದ ಸಿರಾ, ಬದನೆಕಾಯಿ ಪಲ್ಯ, ಸಂಗಟಿ ಸಾರು ತೆಗೆದುಕೊಂಡು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮುತ್ತೈದೆಯರು ತುಂಬಿದ ಕೊಡ, ಕುಂಭಮೇಳ, ಆರತಿ ಹಿಡಿದು ಜೋಗಮ್ಮರಿಂದ ಜೋಗು ಹಾಕುತ್ತಾ ಗ್ರಾಮದಲ್ಲಿ ಇರುವ ಗ್ರಾಮ ದೇವತೆ ದ್ಯಾಮಮ್ಮ, ದುರ್ಗಮ್ಮ, ವೀರಭದ್ರೇಶ್ವರ, ಕುರುವತ್ತಿ ಬಸವಣ್ಣ, ಹುಲಿಗೆಮ್ಮ, ಮಾಬುಸಾಬ್ ದರ್ಗಾ, ಈಶ್ವರ ದೇವಸ್ಥಾನ ಸೇರಿದಂತೆ ಗ್ರಾಮದ ಇನ್ನೂ ಅನೇಕ ದೇವಸ್ಥಾನಕ್ಕೆ ತೆರಳಿ ದೀಪ ಹಚ್ಚಿ ಮಳೆರಾಯ ಬರಲಿ ಎಂದು ಪ್ರಾರ್ಥನೆ ಮಾಡುವುದರ ಮೂಲಕ ಜೋಗಮ್ಮ ತಾಯಂದಿರಿಂದ ಜೋಗು ಹಾಕುತ್ತಾ ಮೆರವಣಿಗೆ ಮೂಲಕ ಹಳ್ಳಕ್ಕೆ ತೆರಳಿ ಸಂಪ್ರದಾಯದಂತೆ ಹಳ್ಳದಲ್ಲಿ ಇರುವ ಮರಳಲ್ಲಿ ಈಶ್ವರ ಬಸವಣ್ಣ ಮಾಡಿ ಕುಂಭ ಪೂಜೆ ಮಾಡಿ ಮಳೆರಾಯ ದಯತೋರು ಎಂದು ಮುತ್ತೈದರಿಂದ ಕೊಡವನ್ನು ಹೊತ್ತು ಪೂಜೆ ಸಲ್ಲಿಸಿದರು. ಪ್ರಸಾದ ಸ್ವೀಕರಿಸುವಾಗಲೇ ಮಳೆರಾಯ ಕರುಣೆ ತೋರಿದ. ಮಳೆರಾಯನನ್ನು ಕಂಡ ಗ್ರಾಮದ ಹಿರಿಯರು, ಮಹಿಳೆಯರು ಸಂತಸಪಟ್ಟರು. ಮಳೆರಾಯನಿಗಾಗಿ ಪೂಜೆ ಸಲ್ಲಿಸಿದ ದಿನವೇ ಮಳೆ ಆಯಿತು ಎಂದು ಗ್ರಾಮದ ಜನರು ರೇಣುಕಾದೇವಿಯ ಪ್ರಸಾದ ಸ್ವೀಕರಿಸಿ ಧನ್ಯತಾ ಭಾವದಿಂದ ಮನೆಗೆ ತೆರಳಿದರು. ಈ ಪೂಜೆಗೆ ಕಾರಣೀಕರ್ತರಾದ ಯುವ ಮುಖಂಡ ಮುತ್ತಣ್ಣ ತಳವಾರ್, ನಿಂಗಪ್ಪ ತುರಾಯದ, ಮಾರುತಿ ಕಬ್ಬೇರ್, ಶೇಖಣ್ಣ ಮಸಲವಾಡದ, ದೇವಪ್ಪ, ಮಹೇಶ, ಮುತ್ತಪ್ಪ, ಹನುಮಪ್ಪ, ಬಡೇಸಾಬ್, ರೇವಣಪ್ಪ, ಸಂಗಪ್ಪ, ವೀರಪ್ಪ, ಮಹಿಳೆಯರಾದ ಯಲ್ಲಮ್ಮ, ಶಾಂತಮ್ಮ, ಆಶಾಬಿ, ಯಮನೂರಬಿ, ಹುಸೇನಬಿ, ಗಂಗಮ್ಮ, ಹೇಮವ್ವ, ಕಸ್ತೂರಮ್ಮ, ಓಣಿಯ ಪ್ರಮುಖರು, ಸಂಘದ ಸರ್ವ ಸದಸ್ಯರು ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವರದಿ ನಿಂಗರಾಜ ತುರಾಯದ, Rashtra Kranti News, ರೋಣ.
ಐತೆ ಅಲ್ರಿ, ಕೊಡ ಇಟ್ಟು ಒಟ್ಟ.
ನಡ್ರಿ ನಡ್ರಿ, ಅವಸರ ಮಾಡ್ರಿ.
ಅಲ್ಲಿ ಮೈಕ್ನಾಗ ಒದರ್ಸ್ಬೇಕು ಒಬ್ರು ಬರ್ರಿ, ಯಾರು ಒಬ್ರು.
ಹಾ.
ನೀವು ಅಲ್ಲೇ ಹೋದ್ರ.
ನಮ್ಮ ಜಾನಪದ ಕಲಾವಿದರಾದ ಯಲ್ಲಮ್ಮ ದಳವಾಯ ಹಾಗೂ ಶಾಂತಮ್ಮ ತಳವಾರ ಹಾಗೂ ಸಂಗಡಿಗರು.
ಯಪ್ಪ.
ಹಾಕೋದು ಮಾಡ್ತೇನೆ ಅಂತ.
ಸಾಕ್ ಬಿಡು.
ಮ್ಯೂಟ್ ಮಾಡ.
ಹಾ, ಒಗತ್ತಳದೇನ?
ನಾನು ಕರಗ್ತೈತಿ.
ಬರ್ರಿ ಬರ್ರಿ, ಇಳ್ಕೊಳಂ ಬರ್ರಿ.
ಹೋಗ ಇರಪ್ಪನ ಹೋಗ.
ಬರ್ರಿ ಬರ್ರಿ ಬರ್ರಿ.
ಅಲ್ಲಿ ಮುಂದೆ ಹೋಗ, ಅತ್ತ ಹೋಗ್ರ. ಎಲ್ಲ ಮುಂದೆ ತಗೋ.
ಅದನ್ನ ಕಾಲು ಸುಗಿರಿ, ಕಾಲು ಸುಗಿರಿ ಅದನ್ನ. ಯಾವ್ದಕ್ಕೆ ಕಾಲು ಸುಗಿರಿ, ಕಾಲು ಸುಗಿರಿ ಅದನ್ನ. ಹುಳಿ ಕಿವುಚಿರ, ಹುಳಿ ಕಿವುಚು, ಅದೇ ಕುತ್ಕೊಂಡು ಹುಳಿ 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 ಕಿವುಚು.
ಸಾಕ್ ಕೈ.